ಶ್ರೇಯಾ, ಏನು ಗೊತ್ತಾ, ನಿಂಗೆ ಬೇಜಾರಾಗ್ತಿಲ್ವಾ?
ಇಲ್ಲ.
ಒಬ್ಳೆ ಆಟಾಡೋಕೆ ಬೇಜಾರಾಗ್ತಿಲ್ವಾ?
ಇಲ್ಲಮ್ಮ.
ಆರಾಮಾಗಿದ್ಯಾ?
ಆರಾಮಾಗಿದೆ.
ಹೌದಾ?
ಹ್ಞೂ.
ನಾನೇನೋ ಇನ್ನೊಂದು ಪಾಪು ತರೋಣ ಅಂದ್ಕೊಂಡಿದ್ನಪ್ಪ.
ಅವಾಗ ನನ್ನ ಜೊತೆ ಆಟಾಡೋಕ್ಕಾಗುತ್ತಲ್ಲ.
ಹಾಂ.
ಅವಾಗ ನನ್ನ ಜೊತೆ ಆಟಾಡೋಕ್ಕಾಗುತ್ತಲ್ಲ.
ಬೇಕಾ?
ಹ್ಞೂ.
ಹಾಂ.
ನಂಗೆ ಹುಡ್ಗಿ ಪಾಪ ಸಾಕು, ಹುಡ್ಗ ಪಾಪ ಬೇಡ.
ಏನು?
ಹುಡ್ಗಿ ಪಾಪ ಸಾಕು, ಹುಡ್ಗ ಪಾಪ ಬೇಡ.
ಯಾಕೆ ಹುಡುಗಿ ಪಾಪು ಬೇಕು?
ಯಾಕಂದರೆ ನನ್ನ ಥರನೇ ಬ್ಯೂಟಿಫುಲ್ ಥರ ಇರುತ್ತೆ.
ಯಾಕೆ ಹುಡುಗ ಪಾಪು ಆದರೆ ಬ್ಯೂಟಿಫುಲ್ ಇರಲ್ವಾ?
ಗಡ್ಡ ಗಿಡ್ಡ ಎಲ್ಲ ಬಿಟ್ಕೊಂಡಿರ್ತಾರೆ.
ಹುಟ್ಬೇಕಾದ್ರೆ ಗಡ್ಡ ಗಿಡ್ಡ ಬರುತ್ತಾ ಪಾಪ? ಹಾಂ. ಬಟ್ಟೆ ಕೊಡಬೇಕು ನಿಂದು, ಆಟ ಸಾಮಾನೆಲ್ಲ ಕೊಡಬೇಕು.
ಹ್ಞೂ. ಹ್ಞೂ.
ಆದರೂ ಒಂದು ಯೋಚನೆ ಮಾಡ್ತಾ ಇದ್ದೀನಿ.
ಏನು?
ಕಾರಲ್ಲಿ ನನ್ನ ಜೊತೆ ಯಾರು ಕೂತ್ಕೊಳ್ಳೋದು?
ಪಾಪ ನಿಮ್ಮ ಜೊತೆ ಕೂತ್ಕೊಳ್ಳಿ, ನಾನು ಡ್ಯಾಡಿನ ಜೊತೆ, ನಾನು ಡ್ಯಾಡಿ ಡ್ರೈವಿಂಗ್ ಮಾಡ್ತೀನಿ.
ಹ್ಞೂ. ನೀನು ದೊಡ್ಡೋಳಾಗಿರ್ತೀಯ ಅಲ್ವಾ, ಕಾರ್ ಡ್ರೈವಿಂಗ್ ಮಾಡೋತ್ತಿಗೆ ಜೊತೆ ಕೂರೋಕ್ಕಾಗಲ್ಲ ಅಲ್ವಾ?
ನಾನು ಡೈಲಿನೇ ಎಲ್ಲೇ ಕೂತ್ಕೊಳ್ಳೋದಲ್ಲ, ಅವಾಗ ನೀವಿಬ್ರು ಇಲ್ಲಿ ಕೂತ್ಕೊಳ್ಳಿ.
ನೀನು ಹಿಂದೆ ಕೂತ್ಕೋತೀಯಾ?
ಹ್ಞೂ.
ಪಾಪನ ಮುಂದೆ ಕೂಳಿಸ್ಕೊಳ್ಳ?
ಹಂಗಲ್ಲ, ನಾನು ಪಾಪ ಇಲ್ಲಿ ಇಲ್ಲೇ ಇರ್ತೀವಿ, ನೀವಿಬ್ರು ಅಲ್ಲಿರಿ.
ಹಾಂ ಹಾಂ. ಟೋಟಲಾಗಿ ನಮ್ಮ ಜೊತೆ ಇರಬಾರ್ದು, ನಿನ್ನ ಜೊತೆ ಮಾತ್ರ ಇರಬೇಕು ಪಾಪು.
ಥೂ ಅಲ್ಲಮ್ಮ, ಆ ಥರ ಅಲ್ಲ.
ಹ್ಞೂ. ಹಾಂ ಹಾಂ ಹಾಂ
ಏನ್ ಗೊತ್ತಾ, ನೀವು ಪಾಪ ಪಾಪು ಇಲ್ಲಿ ಕೂತ್ಕೊಳ್ಳಿ, ನಾನು ಡ್ಯಾಡಿ ಇಲ್ಲಿ ಕೂತ್ಕೊಂತೀನಿ.
ಹಾಂ ಹಾಂ. ಓ, ನಾನು ಪಾಪು ಹಿಂದೆ ಕೂತ್ಕೋಬೇಕು, ನೀನು ಡ್ಯಾಡಿ ಮುಂದೆ ಕೂತ್ಕೋಬೇಕು.
ಹಾಂ.
ನೀನು ನನ್ನ ಜೊತೆ ಇರಲ್ಲ ಅವಾಗ.
ಹಂಗಲ್ಲಮ್ಮ.
ಅಲ್ಲ, ನೀನು ನನ್ನ ಜೊತೆ ಇರಲ್ಲ.
ಥೂ ಅಲ್ಲಮ್ಮ, ಏನ್ ಗೊತ್ತಾ, ಆ ಮಗುನ ಡ್ಯಾಡಿನ ಜೊತೆ ಕೂರಿಸ್ಕೊಂಡೆ ಡ್ರೈವಿಂಗ್ ಮಾಡ್ಸೋಣ, ಆಯ್ತಾ?
ಹಾಂ ಹಾಂ.
ನಾನು ನೀವು ಈ ಹಿಂದೆ ಕೂತ್ಕೊಳ್ಳೋಣ.
ಓಕೆ. ಮತ್ತೆ ಇಲ್ಲಿ ಟೈಟ್ ಆಗುತ್ತಲ್ವ ಚಾಚಿ ಮಾಡೋಕ್ಕೆ, ಏನು ಮಾಡೋಣ?
ಅಮ್ಮ ಏನ್ ಗೊತ್ತಾ, ಡ್ಯಾಡಿನ ಆ ಕಡೆ ಹಾಕಿ, ನಾ ಪಾಪು ಪಾಪು ಎಲ್ಲೆಲ್ಲಿ ಅಂದ್ರೆ ನಿಮ್ ಜೊತೆ ಎಲ್ಲೆಲ್ಲಿ,
ಹಾಂ
ನಾನು ಇಲ್ಲಿರ್ತೀನಿ, ನೀವು ಪಾಪ ಇಲ್ಲಿ ಕೂತ್ಕೊಳ್ಳಿ.
ಹಾಂ ಹಾಂ. ಡ್ಯಾಡಿ
ಡ್ಯಾಡಿ ಈ ಕಡೆ ಹಾಕೋಣ.
ನೀನು ಈ ಕಡೆ ಬೀಳಲ್ವಾ?
ಐಡಿಯಾ.
ಹಾಂ
ನಾನು ಪಾಪ ಇಲ್ಲಿ ಮಲ್ಕೊಂತೀವಿ,
ಹಾಂ
ಡ್ಯಾಡಿ ಇಲ್ಲಿ ಮಲ್ಕೊಳ್ಳಿ, ಮಮ್ಮಿ ಇಲ್ಲಿ ಮಲ್ಕೊಳ್ಳಿ.
ಹಾಂ. ಹೌದಾ?
ಹ್ಞೂ.
ಸೂಪರ್. ಹಾಗಿದ್ರೆ ನೀನು ಸ್ಕೂಲ್ಗೆ ಹೋದಾಗ ಡ್ಯಾಡಿ ಮಮ್ಮಿ ಪಾಪುನ ಕರ್ಕೊಂಡು ಎಲ್ಲಾದರೂ ಹೋದರೆ, ಪಾಪು ಇನ್ನೂ ಚಿಕ್ಕದಿರುತ್ತಲ್ವಾ?
ಹಾಂ. ಹ್ಞೂ. ಅಲ್ಲಮ್ಮ, ಏನ್ ಗೊತ್ತಾ, ಪಾಪನು ನನ್ನ ಜೊತೆನೆ ಸ್ಕೂಲಿಗೆ ಸೇರಿಸಿ, ಯಾವಾಗ ಆಟಾಡ್ಕೆಲ್ಲ ಆಗುತ್ತೆ.
ಹಾಂ ಹಾಂ.
ಅಲ್ಲೆಲ್ಲ ಆಟಾಡ್ಕೆಲ್ಲ ಇರುತ್ತೆ.
ಅಂದರೆ ಪಾಪು ಇನ್ನೂ ಚಿಕ್ಕದು ಇರುತ್ತಲ್ವಾ?
ಹ್ಞೂ.
ಹಾಂ, ಪಾಪು ಹೆಂಗೆ ಸ್ಕೂಲಿಗೆ ಬರುತ್ತೆ?
ನೀವೆಲ್ಲಿಗೂ ಹೋಗ್ಬೇಡಿ, ಮನೇಲೇ ಇರಿ ಸಾಕು.
ಹಾಂ.
ನೀವು ನನಗೆ ಸ್ಕೂಲಿಂದ ಕರ್ಕೊಂಡು ಬರ್ಬೇಕಲ್ಲ ಮನೆಗೆ.
ಹ್ಞೂ.
ಹಾಂ.
ಹ್ಞೂ.
ಅದಕ್ಕೋಸ್ಕರ ನೀವು ಮನೇಲೇ ಇರಿ.
ಹೌದಾ?
ಹ್ಞೂ.
ಎಲ್ಲೂ ಹೋಗೋದು ಬೇಡ.
ಬೇಡ.
ನಾನು ಪಾಪುಗೆ ಊಟ ಮಾಡಿಸ್ತೀನಿ, ನಿನಗೆ ಊಟ ಮಾಡಿಸಲ್ವಲ್ಲ, ಅವಾಗೇನಾದರೂ ಬೇಜಾರಾಗ್ತೀಯಾ?
ಹಂಗಲ್ಲ, ಏನು ಗೊತ್ತಾ, ಅನ್ನ ತಟ್ಟೆಲ್ಲೊಂದು ಊಟ ಹಾಕಿ ಆ ಪಾಪಗೂ ನನಗೂ ತಿನ್ನಿಸಿ.
ಹ್ಞೂ. ನಾನೇ ತಿನ್ನಿಸ್ಬೇಕಾ?
ಹ್ಞೂ.
ನೀನು ದೊಡ್ಡೋಳಾಗಿರ್ತೀಯಲ್ಲ, ಅಲ್ಲಿ ನೀನೇ ತಿನ್ನಲ್ವಾ?
ಥೂ, ಅಲ್ಲಮ್ಮ, ಡ್ಯಾಡಿ ನಂಗೆ ತಿನ್ನಿಸ್ತಾರೆ, ನಿಮ್ಮ ಮಗನ್ ತಿನ್ನಿಸಿ.
ಹಾಂ. ನಾನು ಪಾಪುನ ಎತ್ಕೊಂಡ್ರೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ ತಾನೆ?
ಡ್ಯಾಡಿನೂ ನನ್ನನ್ನು ಇಟ್ಕೊಂತಾರೆ, ನನ್ನನ್ನು ನೀವು ಇಟ್ಕೊಳ್ಳಿ, ಆ ಪಾಪನ ಡ್ಯಾಡಿ ಇಟ್ಕೊಳ್ಳಿ.
ಇನ್ ಕೇಸ್ ನಿನ್ನನ್ನು ಡ್ಯಾಡಿ ಮಮ್ಮಿ ಇಬ್ಬರೂ ಎತ್ಕೊಳ್ಳಿಲ್ಲ ಅಂದರೆ ಬೇಜಾರು ಮಾಡ್ಕೋತೀಯಾ?
ಹ್ಞೂ, ಬೇಜಾರಾಗುತ್ತೆ.
ಆಗುತ್ತಾ?
ಹ್ಞೂ.
ಬೇಜಾರು ಮಾಡ್ಕೋಬಾರ್ದಲ್ವಾ?
ಅಮ್ಮ, ಅಲ್ಲಮ್ಮ, ಆ ಪಾಪನು ನಂದು, ಆ ಪಾಪಗೂ ಒಂದು ಸ್ಯಾರಿ ಹೊರಿಸ್ಬೇಡಿ, ನನಗೂ ಒಂದು ಸ್ಯಾರಿ ಹೊರಿಸ್ಬೇಡಿ.
ಹಾಂ.
ಆಯಿತಾ?
ಹಾಂ.
ಇಬ್ರಿಗೂ ಫೋಟೋ ತೆಗೀರಿ, ಆವಾಗ ಎಲ್ಲರೂ ಒಂದು ಫೋಟೋ ಇದ್ದಾನೆ ಅದ್ರಲ್ಲಿ.
ಹಾಂ. ಹೌದಾ? ಖುಷಿಯಾಗಿರ್ತೀಯ ನೀನು ಪಾಪು ಬಂದರೆ?
ಹ್ಞೂ.
ಹಾಂ.
ಆ ಥರಕ್ಕೆಲ್ಲ ಆಗುತ್ತೆ.
ಬರೀ ಆಟಾಡೋಕ್ಕಲ್ಲ, ಪಾಪು ನಮ್ಮ ಜೊತೆನೇ ಇರುತ್ತೆ.
ಹ್ಞೂ.
ಬರೀ ಆಟಾಡೋದಲ್ಲ.
ಆ ಮಕ್ಕಳೆಲ್ಲ ಆಟಾಡ್ಬೇಕು, ನಾನು ಆಟಾಡ್ಬೇಕು, ನಾನು ಪಾಪು ಸೇರ್ಸೆ ಮಾಡ್ಕೊಂಡು ಆಟಾಡ್ತೀವಿ.
ಹಾಂ ಹಾಂ. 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 ಓಕೆ, ಜಗಳ ಮಾಡ್ಕೊಳ್ಳಲ್ಲ ಅಲ್ಲ? ನಿನ್ನ ಬಟ್ಟೆ ನೀ ಇವಾಗ ನಿಂಗೆ ವಾಟರ್ ಬಾಟಲ್ ತೆಕ್ಕೊಟ್ಟಿದ್ದಾರೆ ಡ್ಯಾಡಿ, ಪಾಪು ಬಂದ್ಬಿಟ್ಟು ಈ ವಾಟರ್ ಬಾಟಲ್ ನಂಗೆ ಬೇಕು ಅಂದರೆ?
ಹ್ಞೂ. ಈ ಥರದೇ ಒಂದು ವಾಟರ್ ಬಾಲ್, ಈ ಬಾಟಲ್ ಆ ಪಾಪಗೂ ಈ ಥರದೇ ಒಂದು ಬಾಟಲ್ ಇಸ್ಕೊಟ್ರೆ ಸಾಕು.
ಹ್ಞೂ. ಇಲ್ಲ, ಪಾಪು ಇದೇ ವಾಟರ್ ಬಾಟಲ್ ಬೇಕು ಅನ್ನುತ್ತೆ, ಅವಾಗ?
ಅವಾಗ ನಾನು ಅದೆಲ್ಲ ಗಲೀಜಾಗಿದೆ ಬೇಡ ಅಂತ ಹೇಳ್ತೀನಿ.
ನೀನು ಶೇರ್ ಮಾಡಲ್ವಾ?
ಥೂ, ಹಾಗಾಗಲ್ಲ ಇತ್ತು, ಇದು ಚಿಕ್ಕದೇ ಇರೋದಲ್ಲ ನಂಗೆ, Because ಹಿಂಗೆ ಇಟ್ಕೊಳಕ್ಕಾಗುತ್ತೆ ನನಗೆ.
ಹ್ಞೂ, ಆ ಪಾಪುಗೆ ಚಿಕ್ಕದೇ ಬೇಕಲ್ಲ. ಹ್ಞೂ.
ಆ ಪಾಪಗೂ ಆಗಲ್ಲ, ಅದನ್ನ ಇಷ್ಟೇ ಚಿಕ್ಕದಿರುತ್ತೆ ಬಾಯಿ.
ಹ್ಞೂ.
ಆಯ್ತಾ? ಅದಕ್ಕೆ ಹೋಗಲ್ಲ ಅದ್ರನ್ನ ಒಳಗಡೆ.
ಓಕೆ, ಪಾಪು ಅಳ್ತಾ ಇದ್ರೆ ಸಮಾಧಾನ ಮಾಡ್ತೀಯಾ?
ಹ್ಞೂ, ಮಾಡ್ತೀನಿ.
ಹ್ಞೂ.
ಇಟ್ಕೊಂಡೆ ಹಿಂಗೆಲ್ಲ ಮಾಡ್ತೀನಿ, ಪರವಾಗಿಲ್ಲ.
ಸಮಾಧಾನ ಮಾಡ್ತೀಯಾ?
ಹ್ಞೂ.
ಪಾಪುಗೆ ಜಿಜಿ ಮಾಡಿಸ್ತೀಯಾ?
ಹ್ಞೂ ಹ್ಞೂ.
ಹ್ಞೂ.
ನಾನು ಪಾಪು ಹೊತ್ತಿಗೆ ಸ್ನಾನ ಮಾಡಿಸ್ತೀನಿ.
ಹೌದಾ?
ಹಾಂ, ಪಾಪುನ ಅಲ್ಲಿ ಕತ್ತೆ ಮೇಲೆ ಕೂರಿಸಿ ಸ್ನಾನ ಮಾಡಿಸ್ತೀನಿ. ಪಾಪಕ್ಕೊಂದು ಸಾಕು, ನನಗೊಂದು ಸಾಕು.
So so sweet.
ಮಾ.
ಏನಾಯ್ತು? ಏನಕ್ಕಮ್ಮ ಅಳ್ತಿದ್ದೀರಾ? ತಾತಿರಿ ಅಲ್ಲಿ ಬೀದಿಮ್ಮ.
I love you.
ಅಲ್ಲ.
I love you so much.
It's okay ಮಾ.
ಅದಕ್ಕೆ ಕಂದಮ್ಮ ನಿಂಗೆ ತುಂಬ ಒಳ್ಳೆ ಬುದ್ಧಿ.
Thank you ಮಾ.
ದೇವ್ರು ನಿಂಗೆ ಯಾವಾಗಲೂ ಒಳ್ಳೇದು ಮಾಡಲಿ.
Thank you.
Love you.